ನೋ ಮಾಲ್ವಡೆರ ನಾವು ಮಾಲ್ವಡೆರ ಮೋತ ಮನಿಕಯ ಪರಮಾಡವರ. ನೋ ಮಾಲ್ವಡೆರ ನಾವು ಮಾಲ್ವಡೆರ ಮೋತ ಮನಿಕಯ ಪರಮಾಡವರ. ಬೊಂಬೈ ತನಕ ನಮ್ಮಯ ಪಾರರೇ, ಬೊಂಬೈ ತನಕ ನಮ್ಮಯ ಪಾರರೇ. ಕರಿ ಕಟ್ಟಿದನ್ನ ಕುಂದರವಾಡಿ ಸಾವುಕಾರರೇ, ಕರಿ ಕಟ್ಟಿದನ್ನ ಕುರಂದವಾಡಿ ಸಾವುಕಾರರೇ. ನೋ ಮಾಲ್ವಡೆರ ನಾವು ಮಾಲ್ವಡೆರ ನಾವು ಮಾಲ್ವಡೆರ ಮೋತ ಮಲ್ಲಿಕಯ್ಯ ಪರಮಾಡವರ. ಕಾಶಿ ನೂರ ರೂಪಾಯಿ ನಮ್ಮಯ ಪಾರರೇ, ಕಾಶಿಗೆ ಐದು ರೂಪಾಯಿ ನಮ್ಮಯ ಪಾರರೇ. ನಾವು ಮಾಲ್ವಡೆರ ನಾವು ಮಾಲ್ವಡೆರ ಮೋತ ಮಲ್ಲಿಕಯ್ಯ ಪರಮಾಡವರ.
ಹಾ, ವ್ಯಾಪಾರ ಬೀಪಾರ್ ವ್ಯಾಪಾರ ಬೀಪಾರ್ ಶಾರ್ ಮುಂಬೈ ತನಕ ನಮ್ದು ವ್ಯಾಪಾರ. ಒಂದು ತಾಸಿನ್ಯಾಗ ನೂರ ಹತ್ತು ರೂಪಾಯಿ ನಾವು ತೆಗಿಯವ್ರು. ಅರೆ ಬೋಳಪ್ಪ ಬರೋದನು, ಬರ್ಲಿ ಬರ್ಲಿ.
ಏನ್ರಿ ಶರೀರ, ನೀವು ಅಂಗಡಿಯಲ್ಲಿ ಇದೀರನ?
ಹಾ ಹಾ, ಅರೆ ಏನ್ಪಾ ಬೋಳಪ್ಪ, ಅಂಗಡಿ ಬಿಟ್ಟಲ್ಲಿ ಮಡ್ಯಾಗ ಇರ್ತಾವ.
ಹಾ, ಏನ್ರಿ ಶರೀರ, ನನ್ಗೆ ಸಣ್ಣ ಕರ್ಕೊಂಡ್ ಬರ್ತಾನು, ನೀವಾದ್ರೆ ಅಂಗಡಿಯಲ್ಲಿ ಇರೋ ಅಂತ ನಾಗ್ರಿ ಕರ್ಕೊಂಡ್ ಬರ್ತಾನ ನೋಡ್ರಿ.
ಹಾ ಹಾ ಹಾ, ನೀನು ವೈದ್ರ ಸಂಗಡ ಬಂದವನು, ಬರ್ಲಿ ಬರ್ಲಿ, ಕರ್ಕೊಂಡು ಬಾ ಕರ್ಕೊಂಡು ಬಾ.
ಅಣ್ಣ ಸಂಗಣ್ಣ ಇದ್ರೆ ಅವ್ರು ಬಂದ ನಾವು.
ಏನಪ್ಪಾ ವೈದ್ಯರು ಬಾಳಣ್ಣ, ಮಾರ್ವಾಡಿ ಅಂಗಡಿಯಲ್ಲಿ ಇದ್ದಾನೇನು?
ಹಾ ಅಣ್ಣ ಸಂಗಣ್ಣ, ನಿನ್ನ ಹೇಳಿಕೆ ಪ್ರಕಾರ ಆ ಮಾಲೋಡಿ ಅಂಗಡಿಯಲ್ಲಿ ಅದ, ನಾವಾದ್ರ ಹೋಗಿ ನಡೆಯೋದನಪ್ಪ.
ಹಾ ಹಾ ಹಾ, ಗೆಳೆಯ, ಹಾಗಾದ್ರೆ ಹೋಗೋ ನಡುವೆ.
ಅಣ್ಣ ಸಂಗಣ್ಣ ಆದ್ರೆ ಬರೋಂತ ನಾವು.
ಅರೇ ಶೇ ಬಳಪ್ಪ, ನಿನ್ನ ಮೈತ್ರ ಸಂಗನ ಕರ್ಕೊಂಡ್ ಬಂದಿ.
ಹ ಹ
ಹಾ, ಅರೇ ಬಳಪ್ಪ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಶೆಡ್ಜಿ ದಾದಾ, ನಮಸ್ಕಾರ.
ಅರೇ ಶಂಕಪ್ಪ, ಅರೇ ಬಳಪ್ಪ, ನೀವು ನಿತ್ಯ ವ್ಯಾಪಾರ ಮಾಡ್ತಾವ, ಕೂತ್ ವ್ಯಾಪಾರ ಮಾಡ್ತಾವ್?
ಹ
ಏನ್ರಿ ಶೆಡ್ಜಿ ದಾದಾ, ನೀವು ಗೊತ್ತಾದ್ರೆ ಕೊತ್ತ ವ್ಯಾಪಾರ ಮಾಡ್ತಾವು, ನೆತ್ತ ವ್ಯಾಪಾರ ಮಾಡಿದ್ರೆ ನೆತ್ತ ವ್ಯಾಪಾರ ಮಾಡ್ಕೊಂಡ್ ಹೋಗ್ತಾವ್ ನೋಡ್ರಿ.
ಹಾ ಹಾ ಅರೇ ಶಂಕಪ್ಪ, ಏನ್ ಹುಚ್ಚದಾವ? ತಟ್ಟ ತಟ್ ಮೇಲೆ ಕೊಡ್ತಾವ್.
ಹಾ,
ಅರೇ ಬಳಪ್ಪ, ಕುಚ್ಚಿ ಇಟ್ಟಾವ್, ಕುಚ್ಚಿ ಮೇಲೆ ಕೊಡ್ತಾವ್.
ಹ ಹ
ಏನ್ರಿ ಶೆಡ್ಜಿ ದಾದಾ, ನಿಮ್ಮ ಅಂಗಡಿಯಲ್ಲಿ ಬಂದು ಉತ್ತಮ ಪಕ್ಕಿ ಅರಿವಿ ಟಾಕಾದರೂ ಇರುವುದೇನ್ರಿ?
ಹಾ ಹಾ ಅರೇ ಶಂಕಪ್ಪ, ಏನ್ ಹೊತ್ತದಾವ್? ಸಾಸಾಗಿ ಬಿದ್ದಾವ್, ಮುರುಗುಲ್ ಬಿದ್ದಾವ್.
ಏನ್ರಿ ಶೆಡ್ಜಿ ದಾದಾ, ಉತ್ತಮ ಪಕ್ಕಿ ಅರಿವಿಟ್ಟಾಗಿ ಕರ್ವತ್ ಕಟ್ಟಿ ದೋತ್ರ ಹೆಗಲ ಮೇಲೆ ಹೊಡೆದಾಗ ಜನ ಶಾಲೆ ಅವನಾರ ತೆಗೆದು ತೋರ್ಸ್ಬೇಕಾಯ್ತು ನೋಡ್ರಿ.
ಹಾ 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 ಹಾ. ಅರೇ ಕೊಣ್ಕ,
ಹಾ
ಅರೇ ಕೊಣ್ಕ, ಮ್ಯಾಗಿನ ಕಪಾಟದಲ್ಲಿ ಜರದ ಶಾಲ ಉತ್ತಮ ಪಡ್ಗೆ ಅವನ ತೆಗೆದು ಕೊಡಂತನಾಗು.
ಹಾ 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 ಹಾ
ಅರೇ ಶಂಕಪ್ಪ, ಎದ್ದೆ ಮನುಷ್ಯ ಬರ್ತೈತ್ ಬಿಡ್ತೈತ್, ನೋಡ್ತಾ ಬಿಡ್ತಾವ್.
ಹಾ ಏನ್ರಿ ಶೆಡ್ಜಿ ದಾದಾ, ಈ ಕರ್ವದ ಕಟ್ಟಿ ದೋತ್ರ ಸೈನ್ಸ್ ಅರಿವಿಟ್ಟಾಗಿ ಪಟ್ಗೆ ಇವೆಲ್ಲ ನನ್ನ ಮನ್ಸಿಗೆ ಬಂದೇ ಬಂತು.
ಹಾ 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 ಬಂದ ಬಂತು.
ನನ್ನ ಮೈ ಗೆಳೆಯರ ತೋರ್ಸ್ಕೊಂಡ್ ಬರ್ತಿದ್ದೆ.
ಅರೇ ಶಂಕಪ್ಪ, ಏನ್ ಹುಚ್ಚದ? ತೋರ್ಸ್ಕೊಂಡ್ ಬಾ, ತೋರ್ಸ್ಕೊಂಡ್ ಬಾ.
ಏನ್ ಬಾ ಮೈತ್ರ ಬಾ ಅನ್ನ ಈ ಸೈನ್ಸ್ ಕರ್ವಿಟ್ಟಾಗಿ
ಹ ಹ
ಎದ್ದಲ್ರಲ್ಲ
ದೋತ್ರ ಇವೆಲ್ಲ ನಿನ್ನ ಮನ್ಸಿಗೆ ಬರ್ತಿದ್ದಾವೆ ನೋಡ್ಬೇಕಾಯ್ತು ನೋಡು ಗೆಳೆಯ.
ಇಲ್ಲ ಸಂಗಣ್ಣ, ನಿನ್ನ ಮನುಷ್ಯ ಬಂದಂಗ ಆದ್ರ ಮತ್ತು ನನ್ನ ಮನುಷ್ಯ ಬಂದ ನೋಡಪ್ಪ.
ಹಾ ಹಾ ಏನೇ ಸೆಡಿದಾದ, ಇವಾದ್ರೂ ನಮ್ಮ ಮನ್ಸಿಗೆ ಬಂದಾಯ್ತ ಬಂದಂಗಾಯ್ತು.
ಏನ್ ಮಾತ್ಕೊಂಡ್ರ?
ಏನೇ ಸೆಡಿದಾದ,
ಹಾ
ಇವೆಲ್ಲ ಅರಿವು ನಮ್ಮ ಮನಸ್ಸಿಗೆ ಬಂದಂಗಾಯ್ತು.
ಬಂದಾಗ ಆಯ್ತು.
ಇನ್ ಮೇಲೆ ಒಡಮೆ ಪಟ್ಗಾರ ಇರುವುದೇನ್ರಿ?
ಹಾ ಹಾ ಅರೇ ಕೊಣಿಕ,
ಹಾ
ತಳಗಿನ ಕಪಾಟದಲ್ಲಿ ಜರದ ಪಟ್ಟಿಗಾರ ಅದರ ತಕ್ಕೊಂಡು ಬರಂತ ನಾವು.
ಹಾ
ಅರೇ ಶಂಕಪ್ಪ, ಎದ್ದೇನು ಮನುಷ್ಯ ಬರ್ತಾ ಬಿಡ್ತಾವ, ನೋಡ್ತಾ ಬಿಡ್ತಾವ.
ಹಾ ಏನೇ ಸಿಡಿಸಿದಾದ, ಈ ಪಡೆ ಬಂದು ನನ್ನ ಮನಸ್ಸಿಗೆ ಬಂದಂಗಾಯ್ತು.
ಹಾ ಬಂದಂಗಾಯ್ತು.
ನನ್ನ ಮೈತ್ರಿ ಬಾಳನಗಾರ ತೋರ್ಸ್ಕೊಂಡ್ ಬರ್ತಿದ್ದೆ ನೋಡ್ರಿ.
ಅರೇ ಶಂಕಪ್ಪ, ಏನ್ ಹೋಗ್ತದ? ತೋರ್ಸ್ಕೊಂಡ್ ಬರೋ, ತೋರ್ಸ್ಕೊಂಡ್ ಬರೋ.
ಏನಪ್ಪಾ ಮೈತ್ರಿ ಬಾಳಣ್ಣ, ಈ ಗೋಡಂಬಿ ಪಟ್ಟಿಗೆ ಆದ್ರೆ ಬಂದು ನಿನ್ನ ಮನ್ಸಿಗೆ ಬರ್ತೈತೆ ನೋಡ್ಬೇಕಾಯ್ತು ನೋಡೋ ಗೆಳೆಯ.
ಹ ಹ ಇಲ್ಲ ಸಂಗಣ್ಣ, ನಿನ್ನ ಮನುಷ್ಯ ಬಂದಂಗ ಆದ್ರ ನನ್ನ ಮನುಷ್ಯ ಬಂದ ನೋಡಪ್ಪ.
ಹಾ ಏನಪ್ಪಾ ಏನೇ ಸಡಿಸಿದಾದ,
ಹಾ
ಇವೆಲ್ಲ ಬಂದೇ ಬಂತು.
ಹಾ
ಏನಪ್ಪಾ ಮೈತ್ರಿ ಬಾಳಣ್ಣ, ನನ್ನ ಅಂಕುಶಕ್ಕೆ ನಿನಗಾತು, ನಿನ್ನ ಅಂಕುಶಕ್ಕೆ ನನಗಾತು.
ಹ ಹ ಹ
ಏನ್ ಮ್ಯಾಲ ಮನೆ ಕಡೆ ಹೋಗೋಣ ನಡುವಂತ ನಾವು ಹೋಗಳೆಯ.
ಅಂದ ಸಂಗಣ್ಣ, ಇನ್ನು ಮನೆ ಕಡೆ ನಾ ಬರ್ದು ನೋಡಪ್ಪ.
ಏನಪ್ಪಾ ಮೈತ್ರಿ ಬಾಳಣ್ಣ, ಯಾವ ಕಾರಣದಿಂದ ಮನೆ ಕಡೆ ಬರೋದಿಲ್ಲ ಅಂತಿ?
ಹ ಮೈತ್ರ ಸಂಗಣ್ಣ, ಯಾವ ಅಂದ್ರ ನಿನ್ನ ಕೊಳ ಮತ್ ಚಂದ್ರ ರೀತಿ, ನನ್ನ ಕೊಳ ಚಂದ್ರ ಇರಲ್ಲ.
ಹಾ ಹಾ. ಹಾ.
ಆ ಕಾರಣಕ್ಕ ನಾನು ಬರ್ದು ನೋಡಪ್ಪ.
ಹಾ. ಏನ್ ಪಾಮ ಇದ್ರ ಬಾಳಣ್ಣ, ಹೊಟ್ಟೆ ಕಾಳು ಕಡೆ ಕಡಿಮೆ ಬಿದ್ರೆ ಕಾಳು ಕಡೆ ಕೊಟ್ಟು ನಡ್ಸ್ಯಾರು, ರೊಕ್ಕ ರೂಪಾಯಿ ತೊಟ್ಟ ಬಿದ್ರೆ ರೊಕ್ಕ ರೂಪಾಯಿ ಕೊಟ್ಟು ನಡ್ಸ್ಯಾರು.
ಹ ಹ ಹ ಹ ಹ
ಗೆಳೆಯ, ಬೆಳ್ಳಿ ಬಂಗಾರ ಯಾರು ಕೊಟ್ಟು ನಡ್ಸ್ತಾರೋ ಗೆಳೆಯ?
ಅಣ್ಣ ಸಣ್ಣ ಗೆಲ್ತಾನೆ ಬೇಕಾದ್ರೆ ಎಲ್ಲ ಕೊಟ್ಟು ನಡ್ಸ್ತಾರ ನೋಡು.
ಹಾ. ಏನ್ ಪಾಮ ಇದ್ರ ಬಾಳಣ್ಣ, ಗೆಳೆತನ ಬೇಕಾದ್ರೆ ಕೊಡಬೇಕಾಯ್ತನ
ಹ ಮೈತ್ರ ಸಂಗಡ ಕೊಡಬೇಕು ನೋಡಪ್ಪ.
ಗೆಳೆಯ. ಹಾಗಾದ್ರೆ ಕೊಂಡು ಬಂದ್ರಾಗು.
ಮೈತ್ರ ಸಂಗಡ ಕೊಡೋದು ನಾವು.
ಏನ್ರಿ ಶರೀರದ ನಿಮ್ಮ ಅಂಗಡಿಯಲ್ಲಿ ಬಂದು ಕಡೆ ತೋಡೆ ಉಂಗುರ ಉಡ್ದಾರ, ಇದು ಅಲ್ಲದ
ಹಾ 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 ಕೊರಳಲ್ಲಿರ್ತಕ್ಕಂಥ ಚಂದ್ರಹಾರ.
ಚಂದ್ರಹಾರ, ಈ ವಾರ ಏನಾದ್ರು ತೋರಿಸ್ಬೇಕಾಯ್ತು.
ಹಾ ಹಾ ಅರೇ ಕೊಣಿಕ, ಆ ನಡಿ ರೂಮ್ನಲ್ಲಿ ಟೀಚರ್ ಎಲ್ಲಿ ಕಡೆ ತೋಡೆ ಚಂದ್ರಹಾರ ಆದ್ರೆ ಇರೋದು ಅವ್ರಾರು ತಕೊಂಡ್ ಬರೋಂತ ನಾವು. ಅರೇ ರಂಡೆ ಗಂಡ ಮುಂಡಿ ಮಗಡೆ ಬಾಂಬೆ ಫೋನ ಜಲ್ದಿ ಕರೆಸ್ಕೊಂಡ್ರ ಅವ್ನು. ಹಟ್. ಅರೇ ಶಂಗಪ್ಪ, ಅರೇ ಬಳಪ್ಪ, ಎದ್ ನಿಮ್ಮ ಮನುಷ್ಯ ಬರ್ತಾವ ಬಿಡ್ತಾವ, ನೋಡ್ತಾವ ಬಿಡ್ತಾವ.
ಹಾ. ಏನ್ರಿ ಶರೀರದ ಇವೆಲ್ಲ ಸಮಯಕ್ಕೆ ಬಂದು ನನ್ನ ಮನ್ಸಿಗಂತೂ ಬಂದೇ ಬಂತು.
ಹಾ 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 ಬಂತು.
ನನ್ನ ಮೈತ್ರಿ ಬಾಳಂಗಾರ ತೋರ್ಸ್ಕೊಂಡ್ ಬರ್ತಿದ್ದೇನೆ ನೋಡ್ರಿ.
ಹಾಗಾದ್ರೆ ತೋರ್ಸ್ಕೊಂಡು ಬರೋಂತ ನಾವು.
ಏನ್ ಮೈತ್ರಿ ಬಾಳಣ್ಣ, ಈ ಕಡೆ ತೋಡೆ ಉಂಗುರ ಉಡ್ದಾರ, ಇದು ಅಲ್ಲದ ಈ ಕೊರಳಲ್ಲಿ ಹಾಕೋರಕ್ಕೆ ಚಂದ್ರ ಹಾರ, ಇವಾದ್ರ ನನ್ನ ಮನ್ಸಿಗೆ ಬರ್ತೈತೆ ನೋಡ್ಬೇಕಾಯ್ತು ನೋಡೋ ಗೆಳೆಯ.
ಹ ಹ ಹ ಇಲ್ಲ ಸಣ್ಣ ಗಿಳಿಯ ದೇಹಕ್ಕ ಬಂದಿದೇನ ಮತ್ತು ಗಿಳಿಯ ಚುಂಚಿಗೆ ಬಂದಿದೇನ, ಎರಡು ಒಂದೈತೆ.
ಹಾ. ಹಾ. ಹಾ.
ನಿನ್ನ ಮನ್ಸಿಗೆ ಬಂದಂಗಾದ್ರೆ ಮತ್ತೆ ನನ್ನ ಮನ್ಸಿಗೆ ಬಂದ ನೋಡಪ್ಪ.
ಗೆಳೆಯ, ನನ್ನ ಅಂಕೋಶಕ ನಿನಗಾತು, ನಿನ್ನ ಅಂಕೋಶಕ ನನಗಾತು.
ಹ ಹ
ಗೆಳೆಯ, ಇನ್ನು ಮೇಲೆ ಮನೆ ಕಡೆ ಹೋಗಿ ನಡೆಯುವಂತ ನಾವು.
ಅನ್ನ ಸಂಗನಾಗಾದ್ರೆ ಹೋಗೋ ನಡೆಯೋದು ನಾವು.
ಅರೇ ಶಂಗಪ್ಪ, ನಾವು ಲೆಕ್ಕ ಕೊಡ್ತಾವ, ಮುಂದೆ ಹೆಜ್ಜೆ ಇಡ್ತಾವ್.
ಹಾ.
ಇಲ್ದ್ರ ಮಚ್ಚಿ ಮ್ಯಾಗ ಮುಚ್ಚಿ ಪೆಟ್, ಮುಚ್ಚಿ ಮ್ಯಾಗ ಮಚ್ಚಿ ಪೆಟ್, ಬೆಟ್ಟಿನ ಮ್ಯಾಗ ಪೆಟ್, ಮೂರ್ ಪೆಟ್ ಬೀಳ್ತಾವ ನೋಡು.
ಏನೇ ಶಿರ್ಜಿದದ, ನಾವಿಬ್ಬರು ಕೂಡಿಕೊಂಡ ಸಹಜಗಡಿ ಪೇಟೆಯಲ್ಲಿ ಬಂದು ನಿಮ್ಮ ಅಂಗಡಿಯಲ್ಲಿ ಸಾವಿರಾರು ರೂಪಾಯಿ ಅರಿವಿ ಅಂಚಡಿ ಬೆಳ್ಳಿ ಬಂಗಾರ ಖರೀದಿ ಮಾಡಿದ್ದೆವು.
ಹಾ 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 ಹಾ
ಬರುವಾಗ ಹತ್ತಿರ ಹಣ ತಂದಿಲ್ಲ.
ಹಾ
ನಾವು ಹಣ ತಂದು ಕೊಡುವವರೆಗೂ ನಿಮ್ ಖಾತೆ ಮೇಲಾರು ಬರ್ಕೊಂಡ್ ಬರ್ಬೇಕಾಯ್ತು ನೋಡ್ರಿ.
ಹಾ ಅರೇ ಶಂಗಪ್ಪ, ಈ ಬುಕ್ಕಿನಾಗೆಲ್ಲ ಖಾತೆ ಗೀತೆ ಉದ್ರಿಗೆಲ್ಲ ಬಂದ್ ಮಾಡಿ ಬಿಟ್ಟಿದಾವ್.
ಬಂದ್ ಮಾಡಿದಾರೆ.
ಈಗೆಲ್ಲ ದಿವಸ ಸುಮಾರು ಬಂದಾವ್, ಯಾರ ತಿಂಗಳ ಕೊಡೋರಂಗಿಲ್ಲ.
ಹಾ.
ನಮ್ ಲೆಕ್ಕ ಕೊಡ್ಬೇಕು, ಮುಂದೆ ಹೆಚ್ಚಿ ಇಡ್ಬೇಕಿಲ್ಲ. ಮಚ್ಚಿ ಮ್ಯಾಗ ಮುಚ್ಚಿ ಪೆಟ್, ಮುಚ್ಚಿ ಮ್ಯಾಗ ಮಚ್ಚಿ ಪೆಟ್, ಪೆಟ್ಟಿನ ಮ್ಯಾಗ ಪೆಟ್ ಬರ್ತಾವ ನೋಡು.
ಎಲ್ಪ ಮೈತ್ರಿ ಬಾಳಣ್ಣ, ನಾವಿಬ್ಬರು ಸಹಜಗಡಿ ಪೇಟೆಯಲ್ಲಿ ಬಂದು ಈ ಮಾರ್ವಾಡ ಅಂಗಡಿಯಲ್ಲಿ ಸಾವಿರಾರು ರೂಪಾಯಿ ಅರಿವಿ ಅಂಚಡಿ ಬೆಳ್ಳಿ ಬಂಗಾರ ಖರೀದಿ ಮಾಡಿದ್ವು.
ಹ ಹ ಹ ಗಟ್ಟಿ ಮಾಡಿದೆವು.
ಬರುವಾಗ ಹತ್ತಿರ ಹಣ ತಂದಿಲ್ಲ.
ಹ ಹ
ಈ ಮಾರ್ವಾಡಿ ಇದ್ದಾವ ರೊಕ್ಕ ಕೊಟ್ಟು ಮುದ್ದೆ ಹೆಚ್ಚಿ ಇಡಂತ ಇಳಿದ್ರಕ ನೀವು ಒಬ್ರು ಹೋಗಿ ಹಣ ತಂದು ತಂದು ಕೊಡ್ರಿ, ಒಬ್ರು ಇರ್ಬೇಕಂತ ನೋಡೋ ಗೆಳೆಯ.
ಹ ಅಣ್ಣ ಸಣ್ಣ ಇದಕ್ಕೆ ಹೆಂಗ ಏನು ಮಾಡ್ತೀವಿ ಮಾಡೋದು ನಾವು.
ಹಾ. ಗೆಳೆಯ, ನಾ ಮನೆಗೆ ಹೋಗಿ ಹಣ ತರುವವರೆಗೂ ಗೆಳೆಯ, ನೀ ಆದ್ರೂ ಈ ಮಾರವಾಡ ಅಂಗಡಿಯಲ್ಲಿ ಇರ್ಬೇಕಾಯ್ತು ನೋಡು ಗೆಳೆಯ.
ಹಾ ನೋ ಸಂಗಣ್ಣ, ಮೊದಲೆಲ್ಲ ನಿಂಗೇನೇನಿ ಎಂದಾರು ಕೊಂಚ ಕೊಂಚ ಕೊಟ್ಟಿ ಇದೆಲ್ಲ ನಾನು ಅಂಗಸಿದ್ದೆ ಏನಿಲ್ಲ.
ಹಾ. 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 ಹೌದು.
ಇನ್ನ ಅರಿವು ಕೊಟ್ಟು ತಾಸಾಗಿಲ್ಲ ಮತ್ತೆ ಗಳಿಗಿಲ್ಲ.
ಹಾ.
ಈಗ ಸದ್ಯ ಶರೀರ ಅಂಗಡಿ ಒತ್ತೆಟ್ ನಡೆದಿನ.
ಏನ್ ಪಾಮ ಐತ್ರ ಬಾಳಣ್ಣ, ಹಾಗೆ ನಿನ್ನ ಮನಸ್ಸಿಗೆ ತಿಳ್ಕೊಬೇಡ.
ಹಾ ಹಾ.
ಇದೇ ಟೀಚರಿ ಕಿಲಿಕಾಯಿ ನಿನ್ನ ಕೈಯಲ್ಲಿ ಕೊಡ್ತಾನು ಗೆಳೆಯ.
ಹಾ.
ನೀನೇ ನನ್ನ ಮನೆಗೆ ಹೋಗಿ ಟೇಜರಿ ತಗದ ಗೆಳೆಯ, ನೀ ದುಡ್ಡು ತಂದು ಕೊಡುವರೆಗೂ ನಾ ಆದ್ರೂ ಮರವಾಡೆ ಅಂಗಡಿಯಲ್ಲಿ ಇರ್ತದ ನೋಡು.
ಹಾ. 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 ಇಲ್ಲ ಸಂಗಣ್ಣ, ಗಿಳಿಯ ವಾದದಿನ ಮತ್ತು ಗಿಳಿಯ ಚುಂಚು ಆಡದಿನ ಎರಡು ಒಂದೈತಲ್ಲ.
ಹಾ. ಹಾ. ಹೌದು.
ಅನ್ನ ಸಂಗಣ್ಣ, ನೀವು ಹೋಗಿ ಬರ್ತನಕ ನಾದ್ರೂ ಶರೀರ ಅಂಗಡಿ ಇರ್ತಾನೋ, ನೀವಾದ್ರೂ ಬಣ್ಣ ಹೋಗಿ ಸರಕನ ಬರೋಂದನಪ್ಪ.
ಹಾ. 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 ಏನ್ರಿ ಸಡಿಸಿದ?
ಹಾ.
ನಾ ಮನೆಗೆ ಹೋಗಿ ಹಣ ತಗೊಂಡ್ಬರೋವರೆಗೂ ನನ್ನ ಮೈತ್ರ ಬಾಳನಾರ ನಿಮ್ಮ ಅಂಗಡಿಯಲ್ಲಿ ಇರ್ತದ ನೋಡ್ರಿ.
ಬರೋರಿಗೆ ಹಾ, ಅರೆ ಬೋಳಪ್ಪ ಇರ್ತಾನ, ಇರ್ಲಿ ಇರ್ಲಿ, ನಮ್ಮ ಮನೆ ಕೆಲಸ ಮಾಡ್ತಾನೋ, ನಮ್ಮ ಅಂಗಡಿ ಸ್ವಚ್ಛ ಮಾಡ್ತಾನೋ. ಅರೆ ಬೋಳಪ್ಪ, ನಮ್ಮ ಅಂಗಡಿ ತುಳ ಜಾಡ್ತಾವ್.
ಹಾ. ಏನ್ರಿ ಶರೀರ, ನನ್ನ ಗೆಳೆಯ ಸಂಗಣ ಬರೋರ್ಗು ನಿಮ್ಮ ಅಂಗಡಿ ಎಲ್ಲ ಕೆಲಸ ಮಾಡೋದು ನೋಡ್ರಿ.
ಹಾ. ಅರೆ ಶಂಕಪ್ಪ, ಅರೆ ಬೋಳಪ್ಪ, ನಮ್ಮ ಅಂಗಡಿ ಕಸ ಹೊಡಿತಾವ್.
ಏನ್ರಿ ಶರೀರ, ನನ್ನ ಗೆಳೆಯ ಸಂಗಣ ಬರೋರ್ಗು ನಿಮ್ಮ ಅಂಗಡಿಯಲ್ಲಿ ಏನು ಕೆಲಸ ಮಾಡೋದು ನೋಡು.
ಹಾ. ಅರೆ ಬಳಪ್ಪ, ಏನ್ ಮಾಡ ನಾವು ಏನ್ ಮೈತ್ರ ಸಂಖ್ಯೆ ನಮ್ಮ ಮನೆ ಅಂಗಡಿಯಾಗ ಚಾಕ್ಲೇಟ್ ಹೋಗಿದ.
ಹಾ.
ಅರೆ ಬಳಪ್ಪ, ನಮ್ಮ ಕತ್ತಿಯಲ್ಲಿ ಎದ್ದೆ ಬೈತಾವ್.
ಏನ್ರಿ ಶರೀರ, ನನ್ನ ಗೆಳೆಯ ಸಂಗಣ ಬರೋರ್ಗು ನಿಮ್ಮ ಅಂಗಡಿಯಲ್ಲಿ ಕೆಲಸ ಮಾಡೋದು ನೋಡು.
ಹಾ. ಅರೆ ಬಳಪ್ಪ, ಹೇಳ್ತೇವೆ ಕೇಳಂತಾರ ರೀ.
ಏನ್ರಿ ಶರೀರ, ಚಂದ ಹೇಳಂದ್ರಾಗ್ರಿ.
ಯಾಕೋ ಬಾಳ್ಯಾ ಎಟ್ಟೈತೋ ನಿನ್ನ ಸ್ವಾಕ, ಯಾಕೋ ಬಾಳ್ಯಾ ಎಟ್ಟೈತೋ ನಿನ್ನ ಸ್ವಾಕ. ಏ ಯಾಕೋ ಬಾಳ ಎಟ್ಟೆತ್ತು ನಿನ್ನ ಸ್ವಾಕ, ಯಾಕೋ ಬಾಳ ಎಟ್ಟೆತ್ತು ನಿನ್ನ ಸ್ವಾಕ, ಹಿಂದಿನ ಬಾಕಿ ಉಳಿದೈತೆ ವರಸದ.
ಬಾಳ್ಯಾ
ಏ ಯಾಕೋ ಬಾಳ ಎಟ್ಟೆತ್ತು ನಿನ್ನ ಸ್ವಾಕ, ಯಾಕೋ ಬಾಳ ಎಟ್ಟೆತ್ತು ನಿನ್ನ ಸ್ವಾಕ, ಹಿಂದಿನ ಬಾಕಿ ಉಳಿದೈತೆ ವರಸದ.
ಮಾರ್ವಾಡಿ ಮಾರ್ವಾಡಿ
ಏ ಮಾಲ್ವಾಡೆ ಲಕ್ಕನ್ನ ಪೂಕಟ, ಮಾಲ್ವಾಡೆ ಲಕ್ಕನ್ನ ಪೂಕಟ, ವಜನ ಮಗನ ಕೊಟ್ಟ ಹೋಗಪ್ಪ ಲ್ಯಾಕ.
ಮಾರ್ವಾಡಿ
ಏ ಮಾಲ್ವಾಡೆ ಲಕ್ಕಣ್ಣ ಪೂಕಟ, ಮಾಲ್ವಾಡೆ ಲಕ್ಕಣ್ಣ ಪೂಕಟ, ವಜನ ಮಗನ ಕೊಟ್ಟ ಹೋಗಪ್ಪ ಲೆಕ್ಕ ಹಾನ.
ಗಂಡನ ಬೆಟ್ಟ ಗಂಡನ ಬೆಟ್ಟ ಗಂಡನ ಶಾಪುರ ಮಾಡುವೆ ನಮಸ್ಕಾರ.
ಏ ಕಣ್ಣ ಮೆಟ್ಟ ಗದಗಿನ ಶಾಪೂರ, ಕಣ್ಣ ಮೆಟ್ಟ ಗದಗಿನ ಶಾಪೂರ, ನೆನದನು ಬಸವಣ್ಣ ದೇವರ ಹಾನ.
ಏ ಗಂಡನ ಬಿಟ್ಟ ಗದಿಗಿನ ಚಾಪು, ಏ ಗಂಡನ ಬಿಟ್ಟ ಗದಿಗಿನ ಚಾಪು, ಆತನಿಗೆ ಮಾಡುವೆ ನಮಸ್ಕಾರ.
ಏ ಗಂಡ ಮೆಟ್ಟ ಗದಗಿನ ಶಾಪೂರ, ಗಂಡ ಮೆಟ್ಟ ಗದಗಿನ ಶಾಪೂರ, ನೆನದನು ಬಸವಣ್ಣ ದೇವರ ಹಾನ.
ಅರೆ ಒಳಪ್ಪ, ನಿಮಗ ಆಗಿನ ಹೇಳ್ರಿ, ನಮ್ಮ ಕೆಲಸ ನೀವು ಮಾಡೋವಲ್ಲಿ.
ಹಾ ಹಾ
ನಿಮ್ಮ ಶಂಗಪ್ಪ ಯಾವಾಗ ಬರ್ತಾನೆ ಏನ?
ಹಾ
ಎಲ್ಲಾರ ಕಡೆ ಕಳ್ಸ್ಕೊಡ ಅಂತ ನಾವು ಬಂದತ್ಲ.
ನೇರ ಕೆಲಸ ಮಾಡ್ತಾಳೆ.
ಏನೋ ಐತ್ರ ಹೊಳನ ಒಳಗಿದ್ದಾರೆ ಸಂಗಣ ದೌಡ್ ಬರ್ತ ಬಾಳ ಬಾಯ.
ಅಣ್ಣ ಸಣ್ಣ ಒಳಗಿದ್ರೆ ಅವ್ರು ಬಂದ್ರಪ್ಪ.
ನೀ ಹತ್ತು ಕರಿ ಬಾರಿ.
ಏನಪ್ಪಾ ಮೈತ್ರ ಬಾಳಣ್ಣ, ಇದೇನು ನಿಮ್ಮ ಶೆಡ್ಜಿ ಅಂಗಡ ಗದ್ಲ?
ಹಾ ಅಣ್ಣ ಸಂಗಣ್ಣ, ನೀ ಹತ್ತು ಕಡೆ ಹೋದಕ ಈ ಶರೀರದ ದಾವ್ ಈ ಕೂಡಿ ಸಭದಾಗ ನನ್ನ ಬೇಕು ಬೇಕಾದ್ರೆ ಅಪಮಾನ ಮಾಡಿದ.
ಹಾ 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 ಹಾ
ಕುದುರೆ ಲಗ್ಗೆ ಮೇಲೆ ಅಂದ, ಇದಲ್ಲ ಅವ್ರ ಮನಿ ಸಾರ್ಸಂದ, ಇದಲ್ಲ ಅವ್ರ ದನವಾಗ ಸಗಣ ತೆಗಿ ಅಂದ.
ಹಾ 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 ಹೌದು.
ಅಣ್ಣ ಸಂಗಣ್ಣ, ನೀನು ಸಾಕ, ನಿನ್ನ ಅರಿಯೂ ಸಾಕ, ನಾವು ಹೊಂಟ ನಮ್ಮ ಮನಿ ಆದ್ರೂ ಹೋಗ್ತಾನಪ್ಪ.
ಹಾ ಹಾ ಏನಪ್ಪಾ ಮೈತ್ರ ಬಾಳಣ್ಣ, ಹಾಗೆ ನಿನ್ನ ಮನಸ್ಸಿಗೆ ತಿಳ್ಕೊಬೇಡ.
ಹಾ ಹಾ
ಈ ಗುಡದಂತ ಸಭಾದಾಗ ನಿನ್ನ ಒಂದ ಪಾಲ್ ಅಪಮಾನ ಮಾಡಿದಂಗ ಆದ್ರೆ ಗೆಳೆಯನ ಎರಡ್ ಪಾಲ್ ಅಪಮಾನ ಮಾಡಿ ತೋರಿಸ್ತಾನು.
ಹಾ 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 ಅಣ್ಣ ಸಂಗಣ ಹಾಗೆ ಮಾಡುವಂತ ನಾಗ.
ಗೆಳೆಯ ಒಂದ್ ಸ್ವಲ್ಪ ಹಿಂಸರ್ ನಿಂತ್ ನೋಡ್ಬೇಕಾಯ್ತು. ಲೋ ಶೆಡ್ಜಿ, ಮತ್ತೆ ಹೇಳ್ತಾನೆ ಕೇಳುವಂತ.
ಹಾ ಹಾ ಅರೆ ಶಂಕಪ್ಪ ಚಂದ್ರಗೌಡ ಹೇಳ್ತಾರ.
ಯಾಕೋ ಶೆಟ್ಟಿ ಯಾಕೆ
ಏ ಯಾಕೋ ಹೇಳ ಬಿಡಿಯೋದ ನಿನ್ನ ಹನಕ ಹಾನ. ಏ ಇದ್ದತ್ ಗಂಟ ಬಡಿಯೋದ ಇವರ್ ಹೆನಕ ಹಾನ.
ಏ ಮಾರ್ವಾಡಿ ಮಾರ್ವಾಡಿ
ಏ ಕೈಯನ ಗಂಟ ಬಡಿಯೋದ ಇವರ್ ಹೆನಕ ಹಾನ.
ಕೈ ಗಂಡ ಬಡಿಯೋ.
ಏ ಕೈಯನ್ ಗಂಟ ಬಡಿಯೋದ ಇವ್ರ ಹೆನಕ ಹಾನ.
ನನ್ನ ಗೆಳೆಯ ಬರ್ತದ ಬಾ ನನಗ, ನನ್ನ ಗೆಳೆಯ ಬರ್ತದ ಬಾ ನನಗ, ಮಾಯದ ಮಾಡಿದೋ.
ಏ ನನ್ನ ಗೆಳೆಯ ಬಳ ಅಪಮಾನ, ನನ್ನ ಗೆಳೆಯ ಬಳನ ಅಪಮಾನ, ಕಳದಲ್ಲೋ ಕುಡಿದ ಜನದಾಗ ಹಾನೆ.
ನನಗೆಯ ನನಗೆಯ
ಏ ನನ್ನ ಗೆಳೆಯ ಬಳನ ಅಪಮಾನ, ನನ್ನ ಗೆಳೆಯ ಬಳನ ಅಪಮಾನ, ಕಳದಲ್ಲೋ ಕುಡಿದ ಜನದಾಗ ಹಾನೆ. ಏ ಗಂಡ ಮೆಟ್ಟ ಗದಗಿನ ಶಾಪೂರ, ಗಂಡ ಮೆಟ್ಟ ಗದಗಿನ ಶಾಪೂರ, ನೆನ್ನದನು ಬಸವಣ್ಣ ದೇವರ ಹಾನೆ. ಏ ಗಂಡ ಮೆಟ್ಟ ಗದಗಿನ ಶಾಪೂರ, ಗಂಡ ಮೆಟ್ಟ ಗದಗಿನ ಶಾಪೂರ, ನೆನ್ನದನು ಬಸವಣ್ಣ ದೇವರ ಹಾನೆ.
ಏ ಶೇಡ್ಜಿ,
ಹಾ ಹಾ
ನಿನ್ನ ಲೆಕ್ಕ ಎಟ್ಟೈತೆ ಅಂತ ಹೇಳ್ತೀನೋ ನಾಲ್ಕು ಗೊತ್ತೈತೇನೋ?
ಅರೇ ಶಂಕಪ್ಪ ಹೇಳ್ತಾವ್ ಹೇಳ್ತಾವ್.
ಹಾ.
ಅರೇ ಶಂಕಪ್ಪ, ನಮ್ಮ ಲೆಕ್ಕ ಬಂದ ಮೂರು ಸಾವಿರದ ಮೂರು ನೂರ ಮೂರಿಪ್ಪತ್ತು ಪೈಸೆ ಆಗಿದಾವ.
ಹಾ. ಹೌದು. ಹಾ. ಲೋ ಶೇಡ್ಜಿ, ನೆಟ್ಟಿಗೆ ಲೆಕ್ಕ ಮಾಡಿ ಹೇಳ್ತೀನೋ ಏನು ಚಂದ ಮೇಲೆ ನಾಲ್ಕು ಗೊತ್ತೈತೇನೋ?
ಹಾ ಅರೆ ಅರೇ ಶಂಕಪ್ಪ, ತಪ್ಪಿದಾವ್ ತಪ್ಪಿದಾವ್.
ಹಾ.
ಆ ಜರ ಅಬರ್ ಕಬರ್ ಆಗ್ತಾವ, ಜರ ನಿದ್ರ ಹರಿಯಂಗಿಲ್ಲ ಮದಿ ಅಬರ್.
ಹಾ. ಅವು ಜಾಲಿಕಾಯಿ ತಿಂದವು.
ಓ ಅರೇ ಶಂಕಪ್ಪ, ನಿಮ್ಮ ಲೆಕ್ಕ ಬಂದ್ ಎರಡು ಸಾವಿರದ ಎರಡು ನೂರ ಎರಡು ಅಣೆ ಆಗಿದಾವ.
ಹಾ. ಹಾ. ಹೌದು. ಹಾ. ಲೋ ಶೆಡ್ಜಿ, ಇಷ್ಟ ಕೊಟ್ಟ ನಿನ್ ಲೆಕ್ಕ ಚುಕ್ತ ಆಯ್ತೋ ಏನು ಎಲ್ಲೋ?
ಹಾ ಯಾರೇ ಶಂಕಪ್ಪ, ಇಟ್ಟು ಕೊಟ್ರೆ ನಮಗೆ ಚುಕ್ತ ಆಗಿಬಿಡ್ತಾವ.
ಲೋ ಶೆಡ್ಜಿ, ಎರಡ್ ಸಾವಿರ ರೂಪಾಯಿ ತಗೋ, ಎರಡ್ ನೂರು ರೂಪಾಯಿ ತಗೋ, ಮ್ಯಾಲಿನ ಎರಡ್ ನೂರು ಪೈಸೆ ಮಾತ್ರ ಬಿಡ್ಬೇಕಾಯ್ತು ನೋಡು.
ಹಾ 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 ಅರೇ ಅರೇ ಶಂಕಪ್ಪ, ಆ ಎರಡು ನೂರ ಎರಡ್ ಸಾವಿರದ ಎರಡು ನೂರು ಬಿಟ್ಟೆವ್ ಖರೆ.
ಹಾ. ಹಾ.
ಆ ಅಣೆಗಳು ಮಾತ್ರ ನಮಗ್ ಬಿಡಾಕ್ ಬರಲ್ಲ. ಲೈಟ್ ಬಿಲ್ ತುಂಬೇಕ್, ನಮ್ ಕೊಂಡ್ಕ್ಯಾಡ್ ಪಗಾರ ಕೊಡಾಕ್ ಬೇಕು.
ಹಾ.
ಹಾ ಪಗಾರ
ಲೋ ಶೆಡ್ಜಿ, ಇಟ್ಟು ಕೊಟ್ರೆ ನೀನ್ ಲೆಕ್ಕ ಚುಕ್ತ ಆಯ್ತಲ್ಲ, ಇಟ್ಟು ತಗೊಂಡು ಹಳ ಹೋಗ್ಬಿಡು.
ಆ ಅರೇ ಶಂಕಪ್ಪ, ಚುಕ್ತ ಹಾಗೆ ಬಿಡ್ತಾವ. ಅರೇ ಶಂಕಪ್ಪ, ಮತ್ ನಿಮಗೆ ಅರಿವಿ ಪರಿ ಬೇಕಾರೆ ನಮ್ಮ ಅಂಗಡಿಗೆ ಬರ್ತಾವ.
ಹಾ. ಬರ್ತೇವ್ ಬರ್ತೇವ್
ಹಾ, ಹುಕ್ಕೇರಿ ಜಾತ್ರೆ ಬಂದೈತಿ, ಜಲ್ದಿ ಬರ್ತಾವ.
ಬರ್ತೇವ್.